ನಮಸ್ಕಾರ, Mujawar channel ಸ್ವಾಗತ. ನಾವು ಐತಲ್ಲ ಇಲ್ಲಿ ಒಬ್ಬರು ಮೊಳಕಾಲು ಐತಲ್ಲ, ಚಿಪ್ ಇರ್ತೈತಲ್ಲ, ಕಾಣ್ತೈತೆ ನೋಡ್ರಿ, ಚಿಪ್ ಆಗೈತಿ, ಮಾರ್ಕ್ ಮಾಡ್ಯಾರ. ಅಲ್ಲಿ ಏನಾಗಿಬಿಟ್ಟತ್ತಂದ್ರೆ ಎಂಟು ಸೆಂಟಿಮೀಟ್ರ್ ಇದ್ದಲ್ಲಿ ಅದು ಕಟ್ ಆಗೈತೆ ನೋಡ್ರಿ, ಕಾಣ್ತೈತಿ ವಿಡಿಯೋದಾಗ. ಅದನ್ನೆಲ್ಲ ಇವ್ರು ಟ್ರೀಟ್ಮೆಂಟ್ ಕೊಟ್ರ. ತಾರೀಖುನೂ ಐತೆ ನೋಡ್ರಿ ಇದ್ರಾಗ. ಏನು ತಾರೀಕು ಐತಿ? ಇಪ್ಪತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತಾರು. ತೌಸೀಫ್ ಮಾ ಹವಾಲ್ದಾರ್ ಅಂತೈತಿ ಇವ್ರದ್ದು. ಈಗ ಕರೆಕ್ಟಾಗಿ ಇವತ್ತು ತಾರೀಕು ಇಪ್ಪತ್ತೆಂಟು ಐತ್ರಿ. ಅಂದ್ರೆ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಅಂದ್ರೆ ಎಂಟು ದಿನದಾಗ ಇವ್ರಿಗೆ ಏನು ಟ್ರೀಟ್ಮೆಂಟ್ ಆಗೈತಿ ಮತ್ತು ಅದು ಏನಾಗೈತಿ ಅನ್ನೋದನ್ನು ಅವ್ರು ಹೇಳ್ತಾರೆ ನಿಮ್ಗೆ. ಯಾವ ಥರ ಬಿದ್ದಿದ್ರಿ ನೀವು, ಏನಾಗಿತ್ತು?
ಗಾಡಿ ಮ್ಯಾಗ ಬಿದ್ದೆ ನಾನು.
ಸೈಕಲ್ ಮಾಡಿ ತೊಗೊಂಡು ಹೋಗೋತ್ನ್ಯಾಗ. ಈಗ ಈ ವಿಡಿಯೋ ಇದು ನಿಮ್ಮದೇ ಇಲ್ಲ, ಇದು ರೆಕಾರ್ಡಿಂಗ್ ಐತಿ, ಇದ್ರಾಗ ಪ್ರಿಂಟೆಡ್ ಐತಿ ಇಲ್ಲಿ ತೌಸೀಫ್ ಅಂತೇಳಿ.
ನಮ್ಮದು.
ಸ್ವಲ್ಪ ಇಲ್ಲಿ ತಾಗ
ಹ್ಞೂ, ತೌಸೀಫ್ ತೌಸೀಫ್ ಅಂತ ಐತಿ. ಮೊಳಕಾಲ ಚಿಪ್ ಐತಲ್ಲ, ಮೊಳಕಾಲ ಚಿಪ್ ಇರಂಗಿಲ್ಲ ರೀ, ಇದು ಚಿಪ್ಪನ ಇದಾಗಿತ್ತು ಅದಕ್ಕೆ.
ತುಳಸಿ ಪಂತ ಐತೆ ಅದು. ಕ್ರ್ಯಾಕ್ ಆಗಿದ್ದು ಇಲ್ಲೇ ಇಲ್ಲಪ್ಪ ಇದು.
ಹ್ಞೂ,
ಹಾಂ ರೀ.
ಹ್ಮ್.
ಹ್ಞೂ.
ಇಲ್ಲಿ ಐತೆ ನೋಡ್ರಿ, ಈಗ ತೋರ್ಸಾಕತ್ತಾರ.
ಇದು ನೀ ಎಷ್ಟು ಗಂಟೆಗೆ ಬಿದ್ದಿದ್ದಲ್ಲಿ?
ಮುಂಜಾನೆ ರೀ, ಮುಂಜಾನೆ.
ಮುಂಜಾನೆ ಎಷ್ಟು ಎಷ್ಟಕ್ಕೆ?
ಯಾವ ದವಾಖಾನೆ ಹೋಗಿದ್ರಿ?
ಇಲ್ಲಿ ಜಾಲಿಗೇರಿ ಬಲ್ಲಿ ರೀ.
ಸರಿ, ಅವ್ರು ಏನಂದರು?
ಜಲ್ದಿ.
ಅವ್ರ ತಂತಿ ಆಗಿ ಹೋಗಂದ್ರೆ
ಅಂದ್ರೆ ಒಳಗೆ ರಾಡ್ ಟೈಪ್ ಹಾಕ್ಬೇಕಂದ್ರೆ, ಚಿಪ್ ಮೂರು ಸಂಬಂಧ ರಾಡ್ ಹಾಕ್ಬೇಕಂದ್ರೆ ನೀ ಏನು ಮಾಡಿದ್ರಿ?
ಹ್ಞೂ. ನಾವು ಬ್ಯಾಡತ್ತೆ ಈ ಕಡೆ ಬಂದ್ವಿ.
ಯಾರು ಹೇಳಿದ್ರಿ ನಿಮಗೆ ಇಲ್ಲಿ ಬರಾಕೆ?
ನಾಗೂರು ಮುತ್ತೆ ಅತ್ತೆ ಮುದ್ಕಪ್ಪಣ ಅದ ರೀ.
ಹಾಂ ಹಾಂ, ಅವ್ರಿಗೆ ಬಂದು ತೋರ್ಸ್ಕೊಂಡ್ಯಾರ ಮೊದಲು.
ಹಾಂ ರೀ.
ಹಾಂ ಹಾಂ, ಅವ್ರಿಗೆ ಏನಾಗಿತ್ತಂತ?
ಅವ್ರಿಗೂ ಕಾಲಿಂದು ರೀ.
ಅವ್ರಿಗಿ ಹಿಂಗೆ ಆಗೈತತ್ರಿ ಕಾಲಿಂದ.
ಅವ್ರಿಗೆ ಹಿಂಗಾಗಿದ್ದ ಸಂಬಂಧ ತೋರ್ಸ್ಕೊಂಡ್ಯಾರ ಇಲ್ಲಿ. ಅವ್ರಿಗೆ ಕಡಿಮೆ ಆದ ಸಂಬಂಧ ನೀವು ಅದು ನೋಡ್ಕೊಂಡು ಈ ಕಡೆ ಬಂದಿರ ಅಂದಂಗೆ ಅದು.
ಹ್ಮ್.
ಹ್ಞೂ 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 ಅವ್ರ ಹೆಸ್ರು ಏನಂದ್ರಿ?
ಮುದ್ಕಪ್ಪಣ ರೀ.
ಮುದುಕಪ್ಪಣ್ಣ ನಾಗೂರ್ ಅವ್ರು ಇಲ್ಲಿ.
ಹಾಂ, ಸ್ವಾಮಿ.
ಹಾಂ ಹಾಂ, ನಿಮ್ಮೂರು ಯಾವ್ದು ರೀ?
ನಮ್ದು ಇಲ್ಲೇ ಬಾಗೇವಾಡಿ.
ನಿಮ್ದು ಬಾಗೇವಾಡಿ ಲೋಕಲ್. ಅಡ್ರೆಸ್ ಏನು ನಿಮ್ಮದು?
ಹೊಲ್ದಾರಿ.
ಹೆಸರ?
ತೌಶಿಪ್.
ತೌಸೀಫ್. ಇದು ಇದೈತ ನಿಮ್ಮದೇ ಇಲ್ಲ ಇದು?
ಹಾಂ, ನಮ್ಮದು.
ಹ್ಞೂ ಹ್ಞೂ. ಎಲ್ಲಿ ಮನೆ ಎಲ್ಲಿ ಬರತ್ತೆ ನಿಮ್ಮದು?
ತೌಸಿಫ್ ನವನಗರದಾಗ.
ನವನಗರ ಎಲ್ಲಿ ಬರ್ತದು?
ಇಲ್ಲಿ ಆಲ್ಮಟ್ಟಿಗೆ ಹೋದಾರಿ.
ಈ ಅಥಣಿ ಇದು ನಮ್ದು ಕೋಲಾರ ರಸ್ತೆಯಿಂದ ಅಂಬೇಡ್ಕರ್ ಸರ್ಕಲ್ಯಿಂದ ಲೆಫ್ಟ್ ಸೈಡ್ನಾಗ.
ನಡುಗುಂದಿಗೆ ಹೋದ. ಹಾಂ ಹಾಂ ರೀ.
ಹಾಂ ಹಾಂ, ಸರಿ ಸರಿ. ಅದಕ್ಕಾಗಿ ನೀವೇನು ಮಾಡಿರಿ, ಅದಕ್ಕೆ ಏನೇನು ಹೇಳಿದರು ಸರ್ ಮತ್ತು ನಿಮ್ಮ ವೈದ್ಯರು ಏನು ಮಾಡಿದರು ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತು ಏನಿಲ್ಲ ಎಲ್ಲ ಕರೆಕ್ಟಾಗಿ ಹೇಳಿರಿ.
ನಮಗೆ ಪಾಡು ಅನ್ಸಿದ್ರಿ, ಔಷಧ ಕೊಟ್ಟಿದ್ದಾರೆ.
ಹಾಂ ಹಾಂ, ಕಡಿಮೆ ಆಗೈತಿ.
ಕಡಿಮೆ.
ಹ್ಞೂ ಹ್ಞೂ, ಅಡ್ಡಾಡ್ತೀರಿ.
ಅಡ್ಡಾಡ ಅವಾಗ ಅಡ್ಡಾಡಕ್ಕೆ ಬರತ್ತಿದ್ದಿಲ್ಲ ರೀ.
ಅವತ್ತೇನಾಗಿತ್ತು? ಹ್ಯಾಂಗೆ ಹಿಡ್ಕೊಂಬಂದಿದ್ದೀರಿ?
ಕಾಲು ಹಿಡ್ಕೊಂಡು ಕುಂಡ್ಕೋತ ಬಂದಿದ್ದೆ ರೀ.
ಹ್ಞೂ, ಈಗಿನ ದವಾಖಾನೆ ಹೋಗಿದ್ರೆ ಏನಾಕಿತ್ತು ಹೇಳಿ ನಮ್ಗೆ?
ನಾ ಇದ್ರಾಗ ಬರ್ತಾಯಿತ್ತು.
ಸ್ಟ್ಯಾಂಡ್ ಅಪ್ ಕೊಟ್ಟು ಬಿಡ್ತಿದ್ರು ಸ್ಟ್ಯಾಂಡ, ಹಿಂಗೆ ಹಿಡ್ಕೋತ ಹಿಂಗೆ ಹಿಡ್ಕೋತ ಹಿಂಗೆ ಹಿಡ್ಕೋತ, ಹೌದಲ್ಲ?
ಹ್ಞೂ.
ಈಗ ಹೆಂಗೆ ಚಲೋ ಅನ್ಸೈತಿ ಎಂಟು ದಿನದಾಗ?
ಹಾಂ, ಚಲೋ.
ಹ್ಞೂ ಹ್ಞೂ ಹ್ಞೂ. ಮತ್ತು ಈ ಮಂದಿಗೆ ಏನು ಹೇಳ್ಬೇಕಂತೀರಿ? ನಿಮ್ಮ ನಂಬರ್ ಅದು ಹೇಳಿ ಕೊಟ್ವಿ ಅಂದ್ರೆ ಅವ್ರು ಕೂಡ ಮಾತಾಡ್ತೀರಿ?
ಮತ್ತು
ಅಂದ್ರೆ ನಮಗೇನು ಗೊತ್ತ, ನಾವು ಹೋಗೋತ್ನಾಗ ಏನೂ ಒಯ್ಯಂಗಿಲ್ಲಲ್ಲ, ಪುಣ್ಯ ಕೆಲಸ ಮಾಡ್ಬೇಕು ಅನ್ನೋದು. ಬರೀ ಮಾತಾಡಿದ್ರೆ ಏನು ಹೋಕತ್ ಹೇಳು? ಈಗೆಲ್ಲ ಫ್ರೀ ಮೊಬೈಲ್ ಅದಾವೆ, ಫ್ರೀ ವೈಫೈ ಅದಾವೆ.
ಈಗ ಏಸ್ ಮಂದಿ ಬಂದಾರ ಮಾತಾಡ್ಸಾಗ ಎಲ್ಲಾರ್ಗು ಹಂಗೆ ಹೇಳಿವ್ರಿ ನಾವ್. ಈಗ ಬಂದ ಇನ್ನ ಹಾನ್ರಿ.
ಇಲ್ಲ ಮಂದಿಗೆ ಹೇಳೋದು ಆತ್ರಿ, ಒಬ್ರಿಗೆ ಪುಣ್ಯ ನಿಮ್ಗತೆ ಎಲ್ಲರೂ ಇರಂಗಿಲ್ಲ ಅಮ್ಮಾರ.
ಈಗ ಇನ್ನ ಇಬ್ರಿಗೆ ಕರ್ಸೋರೇ ಇದೇವ್ರಿ ಇಲ್ಲಿಗೆ.
ಆತ ನಾ ಏನು ಹೇಳಕತ್ತೀನಿ ಅಂದ್ರೆ,
ನಿನ್ನೆ ನಾನೇ ಫೋನ್ ಹಚ್ಚಿದ್ದೆ ರೀ ಇವ್ರಿಗೆ.
ಹ್ಮ್.
ಎಲ್ಲರೂ ರೊಕ್ಕ ಇದ್ದವ್ರು ಇರಂಗಿಲ್ಲ ರೀ. ಒಂದು ಟೈಮ್ ಸುಮಾರು ಇರ್ತೈತಿ.
ಹೌದ್ರಿ. ಹ್ಞೂ.
ಗಂಡ ಏನರ ಬೇರೆ ಮಾಡ್ತೈತೆ ಕೆಲಸ, ತಂದೆ ತಾಯಿಗಾರ ರೊಕ್ಕ ಇರಂಗಿಲ್ಲ.
ಹ್ಞೂ.
ಆ ಟೈಮ್ನಾಗ ಹಿಂಗೆ ಆಗ್ಬಿಡ್ತಂದ್ರೆ, ಅಲ್ಲ ಈಗ ತಂತಿ ಅವ್ರು ಹಾಕತ್ತೀನಿ ಅಂದ್ರಲ್ಲ, ಆ ಟೈಮ್ದಾಗ ಏನಾಗ್ಬಿಡ್ತದೆ, ರೊಕ್ಕ ಇರಂಗಿಲ್ಲ ನಮ್ಮ ಕಡೆ, ಹೌದಲ್ಲ?
ಅವತ್ತು ಭಾಳ ಹೈರಾಣ ಆಗಿದ್ದೇವ್ರಿ ನಾವ್, ಹೆಂಗ್ ಮಾಡ ಹ್ಮ್.
ರೊಕ್ಕ ಇಲ್ಲಾರ್ದಾಗ ಏನಾಗ್ಬಿಡ್ತೈತೆ ಹೇಳ್ರಿ? ದವಾಖಾನೆ ದೊಡ್ಡ ದವಾಖಾನೆ ಹಾಕಿಬಿಟ್ಟಿವಿ ಅಂದ್ರೆ ಬರೀ ಒಂದು ದಿನಕ್ಕೆ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಬರೀ ಬರೀ ಅವ್ರು ಚೆಕ್ ಮಾಡಿ ಹೋದ್ರೆ ಒಂದು ಸಾವಿರ ರೂಪಾಯಿ ಬರ್ದು ಬಿಡ್ತಾರೆ ಔಷಧ.
ಬೇಕಾ.
ಹಂಗ್ರಿ.
ಹಾಂ, ಮತ್ತು
ಅವತ್ತು ಸಾವಿರ ರೂಪಾಯಿ ಕೊಟ್ರಿ, ಹೊಳ್ಳಿ ನಮ್ಗೆ ಏಳ್ನೂರು ನೂರು ತೊಗೊಂಡು ಹೊಳ್ಳಿ ಕೊಟ್ಟಾರ.
ಅಲ್ಲ, ನಿಮ್ಮ ಬೇರೆ ಹೋಗಿರಿ, ಅದು ಚೆಕ್ ಮಾಡಿ ಕೈ ಬಿಟ್ರು ಬಿಡ, ನಿಮ್ಗೆ ಹೋಗಲಕ್ಕ.
ಇಲ್ಲಿ ಹೇಳ್ತೀನಿ ರೀ, ಇಲ್ಲಿದ್ರಿ ಟ್ರೀಟ್ಮೆಂಟ್ ರೀ.
ಇಲ್ಲಿದ್ರೆ ಹಾಂ, ಇಲ್ಲಿದ್ದು ಏಟ್ ಕೊಟ್ರಿ?
ಹ್ಞೂ ರೀ.
ಇಲ್ಲೇನೋ ನೀವು ಕೊಟ್ರ.
ಏನು ಇಲ್ಲಿ ಟ್ರೀಟ್ಮೆಂಟ್ ರೀ ಅದು.
ಹ್ಞೂ.
ಏನ್ರಿ ಅಲ್ಲಿದು ಹೇಳಕತ್ತೀವಿ.
ಅಲ್ಲಿ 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 ಹೋಗಿದ್ರಿ ಅಂದ್ರೆ ಏನು ಮಾಡ್ತಿದ್ರು? ಐನೂರು ರೂಪಾಯಿ ಬರೀ ಚೀಟಿ ಬರೆಯಕ್ಕೆ ತೊಗೋತಿದ್ರು.
ಅಲ್ಲಿ ಹೋದ್ರೆ ಭಾಳ ಹೈರಾಣ ಆಕ್ಕೇತ್ರಿ. ನೋಡಣ್ಣ, ನಾ ಹೇಳಿದ್ರಿ ಅವ್ರಿಗೆ, ಅಣ್ಣವ್ರಿಗೆ ಭಾಳ ಪರಿಸ್ಥಿತಿ ಗಂಭೀರ ಐತ್ರಿ ನಮ್ದು. ನನ್ನ ನನಗೆಲ್ಲ ತಿಳಿತೈತಿ
ನಾ ಏನಂತೀನಿ ಗೊತ್ತಾ ನಮ್ಮ, ನಿಮ್ಗೆ ಹೇಳಾಕತ್ತಿದ್ದು ಏನಂದ್ರೆ, ಪರಿಸ್ಥಿತಿ ನಮ್ದು ಅಟ್ಟ ಇರಂಗಿಲ್ಲ ರೀ.
ಹ್ಞೂ
ಜಗತ್ನ್ಯಾಗ ಎಲ್ಲರೂ ಇರ್ತಾರಲ್ಲ.
ಹ್ಞೂ
ಈ ವಿಡಿಯೋ ಏನು ಮಾಡ್ತೀವಿ ಅಂದ್ರೆ ನಾವು ಯೂಟ್ಯೂಬ್ನಾಗ ಹಾಕ್ತೀವಲ್ಲ, ನಿಮ್ಮಂಥವ್ರು ಮತ್ತೊಬ್ರಿಗೆ ಹೆಲ್ಪ್ ಆಗ್ಬೇಕಂತ ಹೇಳವ ನಾನು.
ಹ್ಞೂ ಅದೇ ರೀ ಹೇಳ ಹೇಳಕತ್ತಿರಲ್ರಿ. ಏನ್ರಿ ಬರೋಬ್ಬರಿ
ಹ್ಞೂ, ಈಗ ನಿಮ್ದು ಏಟ್ ಖರ್ಚು ಆತಿಲ್ಲ ರೀ?
ಓ ರೀ.
ಇವತ್ತು ಟೋಟಲ್ ಏಟ್ ಖರ್ಚು ಆಗೈತೆ ನಿಮ್ದು ಎಂಟು ದಿನದಾಗ?
ಏ ನಮ್ಮ ಬಲ್ಯಾಕಿಂದಲ್ಲ, ಅಲ್ಲಿ ದವಾಖಾನಿದು ಏಟ್ ಆಗ್ಯದ ಹೇಳಕ್ಕ ಅದು.
ದವಾಖಾನಿದು ಏಟ್ ಆಗೈತೆ ಹೇಳ್ರಿ.
ದವಾಖಾನಿದು ಏನೈತ್ರಿ, ಅವತ್ತು ಫೋಟೋ ತೆಗೆದ್ರಲ್ರಿ ಅವರು,
ಹ್ಞೂ
ಹ್ಞೂ
ಹನ್ನೆರಡು ನೂರು ರೂಪಾಯಿ ರೀ ಗುಳ್ಗಿದು ಇಟ್ರಿ.
ಹ್ಞೂ
ಹ್ಞೂ ಒಟ್ಟು ಏಟ್ ತೊಗೊಂಡ್ರು ಟೋಟಲಾಗಿ?
ಓದಿನ ಕಿತ್ತ ಪಂದ್ರ ಸಾವಿರ ರೂಪಾಯಿ ಎಣ್ಣೆ.
ಹ್ಞೂ ಹದಿನೈದು ನೂರು ರೂಪಾಯಿ ಹೋಗೈತ್ರಿ ಅವ್ರದ್ದು.
ಏಟ್ ಒಂದು ತಾಸಿನಾಗ ಹೋತನ್ರಿ?
ಹ್ಞೂ.
ಹ್ಞೂ ರೀ, ಮತ್ತು ತಾಸ್ನಾಗ ಹೇಳ್ರಿ.
ಅವ್ರು ಏನೂ ಮಾಡೇ ಇಲ್ರಿ ಅದು.
ಏನು ಅದು ಏನೋ ಇದು ಇದಿಲ್ಲ ರೀ, ಬರೀ ಅವ್ರು ಮಲಾಮ್ ಕೊಟ್ಟಿದ್ರು, ಗುಳ್ಗೆ ಕೊಟ್ಟಿದ್ರು.
ಹ್ಞೂ.
ಆ ಗುಳ್ಗೆ ಬ್ಯಾಡನ ಏನಾದ್ರೂ ಹಾಗೆ ಇಟ್ಟಿವ್ರಿ ನಾವು ಗುಳ್ಗೆ. ಅದನ್ನ ಏನೂ ಕಚ್ಚೆ ಮಾಡ್ಲಿಲ್ಲ ರೀ. ನಾವೇನೈತಿ ಇದನ್ನ ರಾಡ್ ಹಾಕುದನ ಬ್ಯಾಡ ಅಂದ್ರೆ ಅಲ್ಲಿ ಓನ್ಯಾಗ ಮಂದಿ ಏನಂದ್ರೆ ಸಣ್ಣವದನ ಇನ್ನ ಬ್ಯಾಡ, ಎಲ್ಲರ ಗುಂಟಿ ಒಗ್ಸುದಿ ಅನಾನ. ನಾವು ಇವ್ರಿಗೆ ಹಚ್ಚಿದೇವ್ರಿ ಫೋನ್, ಅವ್ರಿಗೆ ಕಾರ್ ತೊಗೊಂಡು ಬಾ ಅಂತೇಳಿ ಫೋನ್ ಹಚ್ಚಾನ. ಅವ್ರು ಹೇಳಿಂದ ಈ ಕಡೆ ಬಂದೇವ್ರಿ ನಾವು.
ಹಾಂ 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 ನಿಮ್ಗೆ ಹ್ಯಾಂಗಿದೆ ಇದು ಟ್ರೀಟ್ಮೆಂಟ್ ಚಲೋ ಅನ್ಸೈತೆ ರೀ?
ಏನು ಕಾರ್ ಚಲೋ ಐತೆ ಹಂಗೇನಿಲ್ಲ.
ಹ್ಞೂ. ಅಂದ್ರೆ ಮುಂದೆ ಹೋಗಿ ಏನು ಮಾಡ್ರಿ ಅಂದ್ರೆ, ವಯಸ್ಸು ಸಣ್ಣದೈತಿ ನಾ ಹುಡುಗ, ಎಷ್ಟು ವಯಸ್ಸು ನಿಮ್ಗೀಗ?
ಈಗ ಒಂದು ಹತ್ತೊಂಬತ್ತು
ಹ್ಞೂ, ಸಾಲಿ ಕಲಿಯತ್ತೀರಿ?
ಇಲ್ಲ.
ಏನು ಮಾಡ್ತೀರಿ ಈಗ?
ಕೆಲ್ಸಕ್ಕೆ ಹೋಗ್ತೀವಿ ರೀ.
ಕೆಲ್ಸಕ್ಕೆ ಹೋಗ್ತೀರಿ. ಆದ್ರೂ ಮುಂದೆ ಹೋಗಿ ತೊಂದರೆ ಆಕೈತಿಲ್ಲ, ರಾಡ್ ಪಾಡ್ ಹಾಕಿದ್ದು ಅವೆಲ್ಲ ಎಲ್ಲರ ಚುಚ್ಚಿ ಮತ್ತೆ ಕಡ್ಯಾಕೆ ಮುಂದೆ ಅಂದ್ರೆ, ಹೌದಲ್ಲ? ಏನರ ಕೆಲಸ ಮಾಡಿದ್ರೆ ಏನಾರ ಆಗ್ಬಿಡ್ತಾವೆ, ಹೌದಲ್ಲ? ನಿಮ್ಮ ಟೈಮ್ ಹೇಳಿ ಬರಂಗಿಲ್ಲ. ಯಾಕಂದ್ರೆ ಎಲ್ಲಿ ಬ್ಯಾನ್ ಇರುತ್ತೆ ಅಲ್ಲಿಗೆ ಎಡೆ ಎತ್ಕೊಂಡು ಕುಂದಿರ್ತೀವಿ ನೋಡಿ ಅಲ್ಲ, ಆ ಥರ ಆಗಬಾರ್ದು, ಹೌದಲ್ಲ? ಅದಕ್ಕಾಗಿ ಇಲ್ಲಿ ತೋರಿಸಿ ಚಲೋ ಆಗೈತಿ. ಮಂದಿಗೆ ಏನು ಹೇಳಕ್ಕೆ ಇಸ್ ಇಷ್ಟಪಡ್ತೀರಿ?
ಯಾರಿಗೆ ಏನಾದರೂ ಇಲ್ಲೇ ಬರ್ರಿ ಅಂತ.
ಹ್ಞೂ,
ಯಾರಿಗಿಲ್ಲೋ ನಿನಗೆ ಮುಂದಿನವ್ರಿಗೆ ಏನು.
ಮುಂದಿನವ್ರಿಗೆ ಹೇಳೋದು.
ಅದೇ ರೀ, ಮುಂದಿನವರಿಗೂ ಹಂಗೆ ದವಾಖಾನಿಗೆ ಹೋಗೋಕಿನ್ನ ಇಲ್ಲಿ ಬರ್ರಿ ಅಂತ ಹೇಳೋದು.
ಹ್ಞೂ ಹ್ಞೂ.
ಹ್ಞೂ,
ಹೇಳ್ಯಾನ್ರಿ, ಇಬ್ಬರಿಗೆ ಹೇಳ್ಯಾನ್ರಿ.
ಈಗ ನೋಡಪ್ಪ, ಇದು ನಾ ಹೇಳ್ತೀನಿ ಕೇಳು. ನಾವು ನಮ್ಮ ಇದ್ರಾಗೂ ಕೊಟ್ಟೇವಿ, ಎಲ್ವಿನ ಯಾವುದೇ ತೊಂದರೆ ಇರಲಕ್ಕ ನಾವು ಕೊಡ್ತಿರ್ತೇವೆ. ಏನಪ್ಪ, ನಾವು ವಿಡಿಯೋ ಮಾಡೋದು ಎದ್ರ ಸಲಾಗಿ ಅಂದ್ರೆ, ನಿನಗೆ ಎದಕ್ಕೆ ತೋರಿಸೋದು ಅಂದ್ರೆ, ನಿನ್ನಂಥವ್ರು ಸಣ್ಣ ಹುಡುಗರು ಧೈರ್ಯ ಸಾಲೋದಿಲ್ಲ.
ಹ್ಞೂ.
ಈಗ ನೋಡು, ನಾವು ಬಡವ್ರು, ಏನು ನಮ್ಮ ಬಡತನ ನಮಗೆ ಕೂನ್ ಇರ್ತೈತೆ, ಅದು ಮಂದಿಗೆ ಕೂನ್ ಇರೋದಿಲ್ಲ. ಏನು ಅದ್ರ ಸಲಾಗಿ ನನಗೇನಾಯಿತು, ನೀವು ಆಟಾದರೂ ಅಂಜಲಾಕತ್ತಿದ್ದೆ, ನೀನು ಹಿಂಗೆ ಕಾಲು ಎತ್ತುದು ಯವ್ವ ಮಾಡೋದು ಮಾಡ್ಲಾಕತ್ತಿದ್ದೆ, ನನಗೆ ಅಂಜಿಕೆ ಬರ್ಲಾಕತ್ತಿತ್ತು. ನಾ ಅಷ್ಟಾದರೂ ಹೇಳಿದ್ದೆ, ನಮ್ಮ ಅಕ್ಕಗೆ ಹೇಳಿದ್ದೆ, ಏನಂದಿದ್ದೆ ಅಕ್ಕಗೆ, ನೋಡವ ಅಕ್ಕ ನಿನ್ನ ಮಗ ಆರಾಮಾತಾನೆ, ಎರಡು ದಿನದಾಗ ಅವ ಇದು ಮಾಡ್ದಂಗೆ ಮಾಡ್ತೀನಿ ಅಂತ ನಾ ವಚನ ತೊಗೊಂತಿದ್ದೆ. ನಿನ್ಗೆ ಇದು ಮಾಡೀನಿ. ಇದು ನೋಡುದು ಪಟ್ಟೆ ಹತ್ರ ಹೆಂಗಪ್ಪ ಇದು ತೋರ್ಸಪ್ಪ, ಇಲ್ಲೈತೆ ನೋಡು, ಇದು ಎಷ್ಟು ಸೆಂಟಿಮೀಟ್ರ್ ಅದು ಎಲ್ಲಿ ತೋರ್ಸ್ಯಾರ ನೋಡು.
ಈಗ ಇಲ್ಲಿ ಈಗ ಎಂಟು ಸೆಂಟಿಮೀಟ್ರ್ ಕಟ್ ಆಗೈತೆ ನೋಡ್ರಿ.
ಎಂಟು ಎಂಟು ಸೆಂಟಿಮೀಟ್ರ್ ಕಟ್ಟಾಗ್ಯದ ಅಂತ ಅಂದರು.
ಹ್ಞೂ,
ಇದು ಅಕಸ್ಮಾತ್ ಇದು ಬೋಲೆ ಹೋಗ್ಯದಂತ ಡಾಕ್ಟ್ರುಗಳು ಹಾಕೋದು ಕೂತಿದ್ರು ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತಪ್ಪ? ಒಂದು ಎರಡು ರೂಪಾಯಿದಾಗ ಹೋಗ್ತಿದ್ದಿಲ್ಲ ನೀನು. ಕಮ್ಸೆ ಕಮ್ ಏನೂ ಇಲ್ಲ ಅಂದ್ರು ನೀವು ನಾವು ಡಾಕ್ಟ್ರ್ ಇರೋದಿಲ್ಲ.
ನಾವು ಡಾಕ್ಟ್ರನ್ನ ಬೇಯಾಕತ್ತಿಲ್ಲ, ನಾ ಏನಂತೆ ಹೆಚ್ಚಿಗೆ ರೊಕ್ಕ ಹೋಗತ್ ನಿಂದ ಅಲ್ಲಿ ಪಾಪ ಅಂತ.
ನಿಮ್ಮದು ನೀವು ಬಡವರು ಎಲ್ಲಿದ್ ಹಾಕೋರು ನೀವೇ ಹೇಳೋ ನೋಡೋಣ. ನೀ ಎಲ್ಲರೇ ಎಲ್ಲರೇ ಹೋಗಿ ಕಿಸಿದ್ ಈಗ ಮನೆ ಮೊದಲೇ ನೀವು ಮನೆ ಮಂದಿ ಮನ್ಯಾಗ ಬಾಡ್ಗಿನೇ ಇದೀರಿ ಅಂತ ತಿಳ್ಕೊರಿ.
ಭಾಳ ಹೈರಾಣ ಆಗ್ತೈತಿ ನಾವು.
ನೀವು ಅಲ್ಲೆಷ್ಟು ಕಟ್ಟೋರು ಇಲ್ಲೆಷ್ಟು ಕಟ್ಟೋರು, ನಿನ್ನ ಮುಂದಿನ ಜೀವನ ಹೆಂಗೆ ಆಗುದಂತ ನನಗೊಂದು ಏನೈತಲ್ಲ ನಾ ಹೇಳಿದ್ದೆ ನಿನಗೆ ಆಟ. ಆದರೂ ನಾವು ಎದಕ್ಕೆ ಕೊಟ್ಟಿದ್ದೇವೆ ಇಲ್ಲಿ ಐತಲ್ಲ ಅದು ಕಾಲಿಂದ ತೋರ್ಸೊಂಜಾರ ನನಗೆ ಇಲ್ಲಿ ನೀನು ಸಾವ್ಕಾಸ್ ಮತ್ತೆ ಏನಾರು ಮಾಡ್ಕೊಂಡು ಕೂತಿರ್ತೀನಿ.
ಸರ್.
ಇದು ಪಟ್ಟಿ ಸೌತಿದ್ದು ಇಲ್ಲೈತಲ್ಲಪ್ಪ, ಇದು ಇದೇ ಅಲ್ಲ ಈಗ ಇಲ್ಲೈತೆ ನೋಡಿ. ಈಗ ಇದು ಇದು ಪಟ್ಟಿ ಏನೈತಲ್ಲ ಎಷ್ಟು ತೋರ್ಸೈತಿ ಅವ್ನು ಗ್ಯಾಪ.
ಹ್ಞೂ.
ಈಗ ಈಟು ಈಟು ತೋರ್ಸ್ಯಾರ ಅವರು.
ಎಂಟು ಸೆಂಟಿಮೀಟ್ರ್.
ನಾ ಆಟ ಆದರೂ ಈಗ ಹಿಂಗೆ ನೋಡಿ ನಾನು ನೋಡಿದ್ರು ಇಲ್ಲಿ ತೆಗ್ದು ಬಿದ್ದಿತ್ತದು. ಏನವ ಏನಾರ ಎದಕ್ಕಾರ ಕೊಡ್ಲಿ ಹತ್ತು ಬಂದಾಗ ನಮ್ನಿ ಆಗಿತ್ತಿದು. ಬಿದ್ದಿದ್ದವ ಎದ್ರ ಮೇಲೆ ಪರ್ಸಿ ಮೇಲೆ ಬಿದ್ದಾನೋ ಎದ್ರ ಮೇಲೆ ಬಿದ್ದಾನೋ ಅವಂಗೆ ಎತ್ತಿದ್ದು ಮಾತಿದು. ಏನು ಕಲ್ಲು ಬಿಲ್ಲಿ ತರದ್ಕಿಸಿಂದ ಇದು ಪಟ್ಟಿ ಹೊಡೆದಿತ್ತು. ಇದು ಪಟ್ಟಿ ಹೊಡಿಬೇಕಾದ್ರೆ ನಾವು ನಿನಗೆ ಏಜ್ ದಿನದಾಗ ಆರಾಮ ಮಾಡಿದೆವು ಅದಕ್ಕೆ?
ಎಂಟು ಎಂಟು
ಹಾಂ, ಎಂಟು ದಿನದಾಗ ಆರಾಮ ಮಾಡಿದೆ. ನಾ ಏನೈತಿದ್ದೆ ನಿನ್ನ ಧೈರ್ಯ ಐತಂದ್ರೆ ನಿನ್ನ ಮ್ಯಾಲೆ ನನ್ನ ಮ್ಯಾಲೆ ಧೈರ್ಯ ಇದ್ದಿದ್ದಿಲ್ಲ ಎಂದು ನಂಬಿಕೆನೇ ಇರೋದಿಲ್ಲ.
ಈಗಿನ ಮಂದಿ ನಂಬಿಕೆನೇ ಇರಂಗಿಲ್ಲಲ್ಲ.
ನಾ ಅದರ ಸಲಾಗೆ ಇಡೋ ಎದಕ್ಕೆ ಮಾಡೋದಂದ್ರೆ ನಿಮ್ಮ
ಈಗ ಎದಕ್ಕೆ ಮಾಡಾಕತ್ತಿ ಹೇಳೇನು? ನಿನಗೆ ಹೆಂಗೆ ನಂಬಿಕೆ ಇಲ್ಲಲ್ಲ, ಮತ್ತೊಬ್ರಿಗೆ ಇರಂಗಿಲ್ಲ.
ಹಾಂ ಮತ್ತೊಬ್ರಿಗೆ
ಅದಕ್ಕೆ ನೀನು ವಿಡಿಯೋ ಮಾಡಿ ಹಾಕಿದ್ವಿ ಅಂದ್ರೆ ನೀ ಒಂದು ಸ್ವಲ್ಪ ಮಾತಾಡಿದ್ರೆ ಗೊತ್ತಾಗತ್ತೆ ಅಂತ ಅವ್ರಿಗೆ.
ಒಬ್ರಿಗೊಬ್ರು ಧೈರ್ಯ ಬರ್ತದಂತ ನನ್ನ ಅಂದಾಜು ಐಸ. ಈ ಯಾಕಂದ್ರೆ ನಿನಗೆ ಧೈರ್ಯ ಬರಂಗ ಮತ್ತು ಮುಂದಿನವ್ರಿಗೆ ಇದು ಆದಂಗೆ. ಈಗ ನೀ ಏನೈತಲ್ಲ ಇನ್ನೊಂದು ಎರಡು ದಿವ್ಸ ಬಿಟ್ಟು ಕಿಸಿಂದ ನಿನ್ ಕೆಲ್ಸಕ್ಕೆ ಹೋಗು, ನನಗೇನು ಬೇಡ ಅನ್ನೋದಿಲ್ಲ. ಇದು ಹಸಿದದತ್ತೆ ನೀ ತಿಳ್ಕೊಳಕ್ ಹೋಗ್ಬೇಡ. ಮತ್ತು ಇದು ಗಾಯ ಏನೈತಲ್ಲ
ಗಾಯತ್ ಬರೀ ಅದು.
ಹಾಂ.
ಇದು ಹಾಗೆ ಒಣಗ್ತಿರ್ತದ. ನಾ ಔಷಧನ ಕೊಟ್ಟಿರ್ತೀನಿ, ಮೊನ್ನೆ ಹೆಂಗೆ ಕೊಟ್ಟಿದ್ದೆ ನಿನಗೆ ಚುಟ್ಗೆ ಹಚ್ಚೋದು ಏನೇನು ಮಾಡೋದು ಹೆಂಗೆ ಕೊಟ್ಟಿದ್ದೆಲ್ಲ ಹಂಗೆ ಕೊಡ್ತೀನಿ ಅಂತ. ನೀ ಕೆಲ್ಸಕ್ಕೆ ಹೋಗುತ್ತ ಬಾ, ಮನ್ಯಾಗ ಕೂತಲ್ಲೇ ಕುಂದ್ರಬೇಡ. ಪಾಪ ಎಲ್ಲಿದ್ದಾರೆ ತಾಯಿ ತಂದೆಗೆ ನೋಡೋದು. ಯಾಕಂದ್ರೆ ಇಪ್ಪತ್ತು ವರ್ಷ ಆಯ್ತಂದ್ರೆ ನಮ್ಮ ಜವಾಬ್ದಾರಿ ಇರ್ತೈತಿ. ನನ್ನ ತಾಯಿ ತಂದೆ ಅಕ್ಕ ತಂಗಿದಿರು ನೋಡುವಂಥದ್ದು ಜವಾಬ್ದಾರಿ ಕೆಲಸ ಐತಪ್ಪ. ಅಕಸ್ಮಾತ್ ಇದಕ್ಕೆ ನೀ ರಿಂಗ್ ಹಾಕೊಂಡ್ ಕೂತಿದ್ದೆ ಅಂದ್ರೆ ನಾ ಹೇಳ್ತೀನಿ ಕೇಳಿ, ನೀ ರಿಂಗ್ ಹಾಕೊಂಡ್ ಕೂತಿದ್ದೆ ಅಂದ್ರೆ ನಿನ್ನ ಮುಂಡಾನೆ ಮಸೂತಿ ಆಗ್ತಿತ್ತು. ಆರು ತಿಂಗಳಂತೂ ಬರೀ ಇದ್ರ ಮೇಲೆ ಚೇರಿನ ಮೇಲೆ ಅಡ್ಡಾಡ್ತಿದ್ದು. ಅಡ್ಡಾಡಬಾರ್ದಂತ ನನ್ನ ಬಡ್ರು ಇರ್ತಾರಂತ ನಾನು ವೈದ್ಯಕೀಯ ಮಾಡುವಂಥದ್ದು ಏನೈತಲ್ಲ ಒಬ್ರಿಗೊಬ್ರಿಗೆ ಚಲೋ ಆಗಲ್ಲ ಅಂತ ಮಾಡ್ಲಾಕತ್ತೀನಿ ನಾನು. ಏನು ಇದು ನಾವು ಆರನೇ ತಲೆಯಿಂದ ಮಾಡ್ಲಾಕತ್ತೇವಿ. ವೈದ್ಯರಂದ್ರೇನು ನೀವು ದೇವ್ರು ತಿಳ್ಕೊಂಬಂದಿರ್ತೀರಿ. ನಾವು ನಮ್ಮ ಎಷ್ಟು ಕಾ ಇದು ಆಗ್ತೈತಿ, ನೀವು ಧೈರ್ಯದಿಂದ ತೊಗೊಂಡಿರ್ತ ನೀನು ಚ ಆರಾಮಾದಪ್ಪ. ನಿನ್ನ ಊರು ಯಾವ್ದಪ್ಪ ಅದು?
ಹೊಸದಿ ಬಾಗೇವಾಡಿ, ಬಸವನ ಬಾಗೇವಾಡಿ.
ಊರು ನಿನ್ನ ಊರ ಊರು ಬಸವನ ಬಾಗೇವಾಡಿ. ಸ್ವತಃ ಬಸವನ ಬಾಗೇವಾಡಿನೇ ಮತ್ತು ಹಳ್ಳಿ ಬೀಳಿ ಐತಿ.
ಹಳ್ಳಿ ಹೈ ಜಮಾರ.
ಹಳ್ಳಿ ಯಾವ್ದಕ್ಕ?
ಅಲ್ಲಾಪುರ ಜಿ.
ಅಲ್ಲಾಪುರ. ಎಲ್ಲಿ ಬರ್ತದಕ್ಕ ಅದು?
ಸಿಂದಗಿ ಪಾಸ್.
ಸಿಂದಗಿ.
ಇಲ್ಲೇನು ಇಲ್ಲೇ ಅಲ್ಲಿಂದ ಬಂದು ಇಲ್ಲೇ ಇದೆ.
ಸಿಂದಗಿ ಬಲ್ಲಾಕ.
ಅಲ್ಲಿದಿಂತ್ರ ಬಂದು ಅವ್ರ ಅಂದ್ರೆ ನಮ್ಮ ಅತ್ತಿ ತವ್ರ ಮನೆದು.
ಹ್ಞೂ
ಹಾಂ ಅಕ್ಕ,
ಅವರು ಬಂದು ಸಣ್ಣವ್ರಿರುಟ್ಲೆ ಇಲ್ಲೇ ಇದ್ರತ್ರಿ.
ಹ್ಞೂ
ಹಾಂ ಅಕ್ಕ.
ಇಲ್ಲೇ ಇದಾನ ಅಲ್ಲೇ ಇದೇವ್ರಿ ನಾವು ಬಂದು ಈಗ ಸಲ್ದ ನಾವು ಬಂದು ಇಪ್ಪತ್ತು ವರ, ಹಾಂ, ಇಪ್ಪತ್ತು.
ಹಾಂ, ಇರಲಿ.
ಇಪ್ಪತ್ತು ವರ್ಷ ಆಯ್ತಕ್ಕ ಬಾಗೇವಾಡ್ಯಾಗ ಇದ್ದೀರಿ,
ಆಯ್ತು, ಇದಾವ್ರು ಬಿಡ್ರಿ,
ಹ್ಞೂ.
ಬಾಗೇವಾಡ್ಯಾಗ ಇದ್ದೀರಿ.
ಇದವ್ರು ಆದಂಗೆ ಆಗೈತಿ.
ಈಗ ಏನೈತಲ್ಲಪ್ಪ ನಿನ್ನಂಥವ್ರಿಗೆ ಏನೈತಲ್ಲ ಧೈರ್ಯ ಹೇಳ್ದಂಗೆ ಒಬ್ರಿಗೊಬ್ರಿಗೆ. ಈಗ ನಾ ವಿಡಿಯೋ ಮಾಡೋದೇ ಅದ್ರ ಸಲುವಾಗಿ ಮಾಡ್ಲಾಕತ್ತೀನಿ. ಏನಂದ್ರೆ ಮುಂದಿನವ್ರಿಗೆ ಒಬ್ರಿಗೊಬ್ರು ಧೈರ್ಯ ಬರಲಿ ಅಂತ ಮಾಡ್ಲಾಕತ್ತೀನಿ.
ಈಗ ಯಾ ಏಸೂರವ್ರು ಬಂದಾರ್ರಿ.
ನಿನಗೆ ಯಾಕಂದ್ರೆ ಇದು ಏನೈತಲ್ಲ ಇದು ತೋರ್ಸೀನಿ ಏನು,
ಹಂಗೆ ಕಾರ್ಡ್ನ್ಯಾಗ ನಂಬರ್ ನಾವು ಕೊಟ್ಟೇವ್ರಿ ಈಗ.
ಹ್ಞೂ.
ಮತ್ತು ಇದು ನಿನ್ನ ಕಾಲ್ನು ತೋರ್ಸೀನಿ ಹೌದಲ್ಲ. ಮುಂದಿನವರು ಏನು ನಿನ್ನಂಥವ್ರು ಎಷ್ಟೋ ಮಂದಿ ಬಂದಿರ್ತಾರ, ಬಡ ಬಡ ಹೋಗಿ ಪಟ್ಟಿ ಬಿಟ್ಟಿ ಹಾಕೋ ಕೂತ್ರೆ ಏನು ಮಾಡ್ತೀವಿ?
ಒಂದು ಎರಡು ದಿನ ಫೋನ್ ಹಚ್ತಾರೆ ಯಾರು ಯಾರು, ಅವ್ರಿಗೆ ಹೇಳು ಹಂಗೆ ಅರ್ಜೆಂಟ್ನಾಗ ಇದ್ದೆ ಅಂದ್ರೆ ಏನು ಮಾಡು, ಇಲ್ರಿ ಒಂದು ಸ್ವಲ್ಪ ನಿಂತು ಫೋನ್ ಹಚ್ಚಿರಿ ಅಂತ ಹೇಳ್ರಿ.
ಹ್ಞೂ.
ಒಂದು ಟೈಮ್ ಹೇಳ್ರಿ ಅವ್ರಿಗೆ.
ಹಾಂ.
ನೀ ಯಾವಾಗ ಕುಲ್ಲ ಇರ್ತಿ ಹೇಳು.
ನಾ ನಾವು.
ಹ್ಞೂ.
ಕುಲ್ಲಾನೇ ರೀ.
ಅಲ್ಲಲ್ಲ, ಹಂಗಿರಂಗಿಲ್ಲ.
ಈಗಲ್ಲಪ್ಪ, ನಾಳೆ ಕೆಲ್ಸಕ್ಕೆ ಹೋದೆ ಅಂದರು ಯಾರನ್ನ ನಿನಗೆ ಅಣ್ಣ ನಿನಗೆ ಹಿಂಗೆ ಹಿಂಗೆ ಮುರಿದಿತ್ತು ಪಟ್ಟಿ ಏನು
ಏಳು ಏಳರ ಮೇಲೆ ಫೋನ್ ಹಚ್ಚ ಅಂತ ಹೇಳೋಣ ಇದ್ರಾಗ. ಸಾಯಂಕಾಲ ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ ಟೋಟಲಾಗಿ, ಮುಂಜಾನೆ ಒಟ್ಟು ಸಾಯಂಕಾಲ ಏಳರ ಮೇಲೆ ಕಾಲ್ ಮಾಡಿರಿ, ಅವ್ರ ಅದ್ರ ಬಗ್ಗೆ ವಿವರಣೆ ಕೇಳಿರಿ.
ಪಟ್ಟಿ ಪಟ್ಟಿ ಮುರಿದಿದ್ದ ಲೆಕ್ಕ ಏನೈತಲ್ಲ ನಿಂದು. ಯಾರನ್ನೇ ಅಂಥವ್ರು ಇದ್ದರೆ ನೀನು ಫೋನ್ ಹಚ್ಚೋರು, ಕಂಟಿನ್ಯೂ ಹಚ್ಚೋದಲ್ಲ. ಈ ಶುಗರ್ಕ ನಾವು ಇದಕ್ಕೆ ಅದು ಕೊಡ್ತಿರ್ತೇವೆ, ಹಂಗೆ ನಿನ್ನ ಕಿರಿಕಿರಿ ಯಾರೂ ಹಚ್ಚೋದಲ್ಲ. ಯಾವಾದರೆ ಏನಾರೇ ಕಾಲಿಂದ ಏನಾರೇ ಫೆಚ್ಚರ್ ಆಯಿತು ಕಡ್ಯಾಕಾಗಿತ್ತಂದ್ರೆ ನಾವು ಕೆಲವೊಂದು ನಮ್ಮ ವನಸ್ಪತಿ ಒಳಗೂ ಕೊಟ್ಟೇವೆ. ಹ್ಯಾಂಗೆ ಕೊಟ್ಟೇವೆ ಕೂನೈತಾರೆ, ಎಷ್ಟು ದೂರ ಇದ್ದಿದ್ದು ಬಂದು ಕಿಸಿಂದ ಹತ್ಕೋಬೇಕು ಕಟ್ಟತ್ತ ನಮ್ಮ. ಯಾಕಂದ್ರೆ ಇವತ್ತಿನಿಂದ ಎಲ್ಲ ನಾವು ಯೂಟ್ಯೂಬ್ದಾಗೂ ಹಾಕೇವಿ, ಕೆಲವೊಂದು ಮಂದಿಗೆ ತಮ್ಮ ತಾವೇ ಮಾಡ್ಕೋಬೋ ಅಂಥದ್ದು ಇದು ಕೊಟ್ಟೇವು ನಾವು. ಅದೇ ಔಷಧ ನಿನಗೆ ಕೊಟ್ಟಿದ್ದು ನಾವು ಕೂನೈತಲ್ಲ, ಅದ್ರ ಸಲಾಗಿ ನಿನಗೆ ಬರೋಬ್ಬರಿ ಆಯಿತು.
ಹ್ಞೂ.
ಮುಂದಿನವ್ರಿಗೇನು ತಿಳಿಸುತ್ತ ಬಾ. ನಿನ್ನ ಫೋನ್ ನಂಬರ್ ಒಂದು ಹೇಳು,
Nine zero one nine eight seven four double zero four.
ಇನ್ನೊಮ್ಮೆ ಹೇಳು.
Nine zero one nine eight seven four double zero four.
ಹಾಂ, ಇಲ್ಲಿ ಬಾಗೇಡ್ಯಾಗ ನಮ್ಮ ಕೋಳಿ ಫಾರಮ್ದಾಗ ಇದೆಯಲ್ಲ ಔಷಧ.
ಹಾಂ ಹಾಂ.
ಹಾಂ, ಕೋಳಿ ಫಾರಮ್ದಾಗ ಬಸವನ ಬಾಗೇವಾಡಿ ಒಳಗೆ ನಾವು ಔಷಧ ಕೊಡೋದು ಬಸವನ ಬಾಗೇವಾಡಿ ಒಳಗೆ ಕೊಡ್ತೇವೆ.
ಹ್ಞೂ. ಹಾಂ.
ಏನಪ್ಪ ಇಲ್ಲಿದೆ ಇದೆಯಲ್ಲ?
ಇಲ್ಲಿದೆ ಇದು.
ಹಾಂ, ನಿನ್ನ ನಂಬರ್ ಏನೈತಲ್ಲ, ನಿನ್ನ ನಂಬರ್ಗೆ ಯಾರೇ ಕಾಲ್ ಮಾಡಿದ್ರಂದ್ರೆ ಹೇಳುತ್ತ ಬಾ.
ಆಯ್ತು.
ನಮ್ಮ ಮ್ಯಾನೇಜರ್ ಸಾಹೇಬ್ರು ಒಂದು ಜರ ಇನ್ನೊಂದು ಜರ ತೋರಿಸ್ರಿ, ತೋರಿಸ್ಕಿಸಿಂದ ಏನೈತಲ್ಲ ಏನು ಇದ್ದಿದ್ದು ಧೈರ್ಯ ತುಂಬುವಂಥ ಕೆಲಸ ಮಾಡ್ರಿ.
ಸರ ನೋಡ್ರಿ ಇಲ್ಲಿ ಏನು ಗೊತ್ತನ್ರಿ, ಈಗ ಇವರು ನಮ್ಮ ನಮ್ಮ ಇಲ್ಲಿ ಇದಾರ ನೋಡಿ, ಹೆಸರು ಇಲ್ಲಿ ಬರ್ತೈತೆ ನೋಡ್ರಿ, ಪ್ರಿಂಟೆಡ್ ಐತಿ. ಇದೇನು ನಾವೇನು ಹೇಳಾಕತ್ತಿಲ್ಲ, ತಾರೀಖುನೂ ಐತಿ. ನಿಂದ್ರ ಸಾವ್ಕಾಸ್ ತೋರಿಸ್ತೇನೆ ರೀ. ಈಗ ತೌಸೀಫ್ ಹವಾಲ್ದಾರ್
ಹ್ಞೂ, ಇವತ್ತಿನ ತಾರೀಖುನು ಹೇಳಪ್ಪ. ಈ ಕ್ಯಾಕ್ಯಾಗ ಕಿತ್ಕೋ.
ಇಪ್ಪತ್ತು ಇಪ್ಪತ್ತು ವರ್ಷ ಮೇಲ. ಹೊಳ್ಳಿ ಅವ್ರದ್ದು ಟೈಮ್ ಹೇಳ್ಯಾರ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡು, ಇಪ್ಪತ್ತೊಂದು ತಾರೀಕು ಒಂದನೇ ತಿಂಗಳ ಎರಡು ಸಾವಿರ ಇಪ್ಪತ್ತಾರು ಐತಿ. ಇವ್ರು ಅದಾರಲ್ಲ ನಮ್ಮ ಕಡೆ ಬಂದಿದ್ದರು. ಇವತ್ತು ವೀಡಿಯೋ ಮಾಡೋ ಟೈಮ್ ಐತಲ್ಲ ಇಪ್ಪತ್ತೆಂಟು ತಾರೀಕು ಐತಿ ಇವತ್ತು, ಕರೆಕ್ಟ್ ಎಂಟು ದಿನ ಆಯಿತು. ಇವ್ರೈತಲ್ಲ ಇದೆಲ್ಲ ತೋರ್ಸ್ಕೊಂಬಂದಿದ್ರು. ಹೊಳ್ಳಿ ಇಲ್ಲಿ ಗ್ಯಾಪ್ ಇತ್ತಗ ಇಲ್ಲಿ ಇದ್ರಾಗ ಐತಿ ನೋಡ್ರಿ, ಇಲ್ಲಿ ಎಕ್ಸ್ರೇದೊಳಗೆ ಇಲ್ಲಿ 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 ಕಾಣ್ತ ಕಾಣ್ ಎಂಟು ಸೆಂಟಿಮೀಟರ್ ಬರ ಕಾಣ್ತಾನೆ ಇಲ್ಲಿ ಎಂಟು ಸೆಂಟಿಮೀಟರ್ ಬರ್ದಾರ.
ಇಲ್ಲಿ ಇಲ್ಲಿ ಹಿಂಗೆ ಹಿಡಿ ಅಂದ್ರೆ ಕಾಣಿಸ್ತದ, ನಿಂದ್ರ ಕಾಣಿಸ್ತದ. ಹ್ಞೂ ಹ್ಞೂ
ಇಷ್ಟು ಇಲ್ಲಿ ಗ್ಯಾಪ್ ಕಟ್ ಆಗಿತ್ತದು, ಅದನ್ನು ಇಲ್ಲಿ ಓಕೆ ಮಾಡ್ಯಾರ. ಈ ಹುಡುಗಗೆ ಮತ್ತು ಅಲ್ಲಿ ವೀಲ್ ಚೇರ್ ಕೊಟ್ಟು ಅಥವಾ ಸ್ಟ್ಯಾಂಡ್ ಕೊಟ್ಟು ಹೇಳಕ್ಕೆ ಹಚ್ಚಿದ್ವಿ ಅಂದ್ರೆ ಅವ್ರ ಕೆಲಸ ಏನೋ ಆಗ್ತಿದ್ದಿಲ್ಲ, ಮನ್ಯಾಗ ಓಡಾಡೋದಕ್ಕಿತ್ತು.
ಹಲೋ ಹಲೋ ಹೇಳ್ರಿ.
ನಾವು ಯಾವ ಬೇರೆ ವೈದ್ಯರಿಗೆ ನಾವು ಏನೋ ಅಂತ ಇಲ್ಲ, ಅಂದ್ರೆ ಏನಂದ್ರೆ ಆ ಥರ ಆಯ್ತಂದ್ರೆ ತೊಂದರೆ ಆಗುತ್ತೆ ಮನ್ಯಾಗ ಅಂತೇಳಿ.
ಒಂದು
ಈಗ ಈ ಹುಡುಗಗೆ ನೋಡ್ರಿ ಎಲ್ಲ ಹೇಳಕತ್ತಾನ, ಹೇಳಕ್ಕೆ ಬರ್ತೈತಿ, ಎಲ್ಲ ಬರ್ತೈತಿ. ಒಂದು ಸ್ವಲ್ಪ ಹೇಳಿ ತೋರಿಸಿ ಸಾಹೇಬ್ರ, ಅಲ್ಲಿಂದ ಈ ಕಡೆ ಬರ್ರಿ ನೋಡ್ರಿ. ಈಗ ಈ ಥರ ಇತ್ತಿಲ್ಲ ರೀ, ಈಗ ನೋಡಿ ಬೇಕಾದಂಗೆ ಹೇಳ್ತಾನೆ ನಾವು. ಆ ಥರ ಆಗೈತಿ. ಅದಕ್ಕೆ ನಾವು ಏನು ಮಾಡಾಕತ್ತೀವಿ ಅಂದ್ರೆ ಮತ್ತೊಬ್ರಿಗೆ ಹೆಲ್ಪ್ ಮಾಡಲಿ ಅಂತೇಳಿ ಅವ್ರಿಗೆ ನಂಬರ್ ಕೊಟ್ಟಾರಲ್ಲ, ಆ ನಂಬರ್ ಕಾಲ್ ಮಾಡಿರಿ.
ಐದು ದಿವಸ ಆಯ್ತಕ್ಕ ಬಾ ಅಂತ ಹೇಳವ.
ಮಾಡಿ ಐತಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು
ಈಗ ಹಿಂಗೆ ಮಾಡಿ ನೋಡು ಕಾಲದು ನನಗೆ, ಯಾಕಂದ್ರೆ ಇದು ತೋರಿಸ್ಬೇಕಲ್ಲ, ಕಾಲು ತೋರಿಸು ಹಂಗೆ. ಹಾಂ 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 ಸೀದಾ ಒಂದು ಜರ ಮುದ್ದ ಮಾಡಿ ಮುದ್ದೆ ಮಾಡ್ದಂಗೆ ಮಾಡು ಹಿಂಗೆ ಹಿಂಗೆ ನೋಡು.
ಹ್ಞೂ ನೋಡಿರಿ ಯಾವ ಥರ ಮಾಡ್ತಾರೆ.
ಹಾಂ, ಶಬಾಷ್ ಶಬಾಷ್ ಶಬಾಷ್, ಬರೋಬ್ಬರ ಆಯ್ತು ನೋಡು.
ಹಾಂ, ಬರತ್ತೆ ಬರತ್ತೆ. ಅದಕ್ಕೆ ಏನು ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನ್ ಒತ್ತಿರಿ.
ಏನು ಮುದ್ದೆ ಆದಂಗೆ ಆಯಿತು. ಹಾಂ
ನಾವು ವಿಡಿಯೋಗಳ ಫಸ್ಟ್ ಹಾಕೋ ಹೊತ್ನ್ಯಾಗ ನಿಮ್ಗೆ ಬಂದು ಮುಟ್ ತಲುಪ್ತಾವು. ಮತ್ತು ಲೈಕ್ ಮಾಡಿರಿ, ಯಾಕಂದ್ರೆ ನಾವು ವಿಡಿಯೋ ಹಾಕಕ್ಕೆ ನಮಗೂ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತಿ. ನಾವು ರೊಕ್ಕ ಸಂಬಂಧ ಮಾಡಾಕತ್ತಿಲ್ಲ, ಮುಂದಿನ ಪೀಳಿಗೆ ತೋರಿಸ್ಬೇಕು. ಹೊಳ್ಳಿ ನಮ್ಮ ಕರ್ನಾಟಕ ಸ್ವಸ್ಥ ಮಾಡಿ ನಮ್ಮ ಕರ್ನಾಟಕವನ್ನು ಸ್ವಸ್ಥವಾಗಿಡಬೇಕು, ಆರೋಗ್ಯವಂತ ಕರ್ನಾಟಕ ನಿರ್ಮಾಣ ಮಾಡ್ಬೇಕಂತ ಗುರಿ ಐತಿ. ಆದ್ದರಿಂದ ನಾವು ಏನು ಮಾಡ್ತೀವಿ, ಎಲ್ಲರನ್ನೂ ಲೋಕಲಾಗಿ ಮತ್ತು ಇನ್ನೊಂದು ದೇಶೀಯವಾಗಿ ಒಳ್ಳೆ ಜವಾರಿ ಟೈಪ ನಾವು ಆರಾಮ ಮಾಡ್ಬೇಕಂತ ಮಾಡೀವಿ.
ಹ್ಞೂ
ಧನ್ಯವಾದಗಳು, ನಮಸ್ಕಾರ.
ಬರೋಬ್ಬರಿ ಆಯ್ತು. ಚಲ್.